ಅಕ್ಕ ಹಿಂದೆ ನಾನು ಬರ್ತೀನಿ, ಮುಂದೆ ನೀವು ಕೊಳ್ಳಿ.
ಬಿಡಮ್ ಬಿಡಮ್.
ಮೊಸರಲ್ಲ, ಬಟರ್.
ಹ್ಞೂ ನೋಡಿ, ಈ ಕಡೆ ಯಾರು ಕುಂಟು ಬರ್ತಾವನೆ ಒಬ್ಬ ಜೊತೆಲಿ, ಯಾರು ಕುಂಟವನು?
Hi all, welcome back to Ramya Kumar creation. ಇದು ಕಂಟಿನ್ಯೂಷನ್ ವ್ಲಾಗ್ ಆಗಿದೆ. ನಾನು ಗೌರಿ ಹಬ್ಬದ ವ್ಲಾಗ್ ಅಪ್ಲೋಡ್ ಮಾಡಿದೆ, ಇದು ಗಣೇಶನ ಹಬ್ಬದ ವ್ಲಾಗ್ ಇದು. ಅಂದರೆ ಹಿಂದಿನ ದಿನ ಗೌರಿ ಹಬ್ಬದ ದಿನ ಅಮ್ಮನ ಮನೆಯಿಂದ ನನ್ನ ಹಸ್ಬೆಂಡ್ ಮನೆಗೆ ಬಂದ್ವಿ. ಯಾಕೆಂದರೆ ಗಣೇಶ ಹಬ್ಬದ ದಿನ ನಾಗರು ಮಾಡ್ತಾರೆ, ಹಾಗಾಗಿ ನಾಳೆ ನಾಗರು ಮಾಡಲಿಕ್ಕೆ ಎಲ್ಲರೂ ಇಲ್ಲಿ ಬಂದಿದ್ದೀವಿ. ಇವಳು ಪಾಪು, ಚಿಕ್ಕೋರಿದ್ದಾರಲ್ಲ ಅಣ್ಣ ಅವ್ರ ಮಗಳು, ನಮ್ಮ ಓರ್ಗಿತಿಯವ್ರ ಮಗಳು ಚಿಕ್ಕೋಳು ಇವಳು. ಪುಟಾಣಿ ಎಷ್ಟು ಚೆನ್ನಾಗಿ ಓಡಾಡ್ತಾವಳು ನೋಡಿ. ಇಂಥ ಮಗು ಮನೇಲಿ ಓಡಾಡ್ಕೊಂಡಿದ್ರೆ ಎಷ್ಟು ಖುಷಿ ಖುಷಿ ಆಗುತ್ತಲ್ವ. ಅವಳು ನೋಡ್ತಿದ್ರೇ ಒಂಥರ ಖುಷಿ ಖುಷಿ ಅನ್ಸೋದು. ಈ ಮಗು ನೋಡ್ತಿದ್ರೆ ನಮ್ಮ ಲೇಪು ಎಷ್ಟು ಬೇಗ ದೊಡ್ಡವನಾಗೋದ್ನಲ್ಲಪ್ಪ ಅನಿಸುತ್ತೆ. ಅವನು ಚೆನ್ನಾಗಿ ಅಜ್ಜಿ ಜೊತೆ ನವನೀತನ ಜೊತೆ ಆಟ ಆಡಿಕೊಂಡು ನಗಾಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದ. ಇದು ಅಯ್ಯೋ ಫ್ಯಾನ್ ಹತ್ರ ಬಂದು ನಿಂತ್ಕೊಂತು, ನಾನು ಮಾತಾಡಿಸ್ತಿದ್ದೆ, ಎಷ್ಟು ಪುಟಾಣಿಯಾಗಿ ಕಾಣ್ತಾಳೆ ನೋಡು ಫ್ಯಾನ್ ಕೆಳಗಡೆ ನಿಂತ್ಕೊಂಡಿರೋದಕ್ಕೆ ಅಂದ್ಬಿಟ್ಟು ಹಂಗೆ ಸೆಲ್ಫಿ ಎಲ್ಲ ತೊಗೊತಾ ಇದೆ, ಫೋಟೋ ಫೋಟೋನು ಕೂಡ ತೊಗೊತಾ ಇದೆ. ಇನ್ನು ನೈಟೆಲ್ಲ ಊಟ ಮಾಡಿ ಎಲ್ಲ ನೀಟಾಗಿ ವಾಶ್ ಮಾಡಿ ಎಲ್ಲನೂ ಒಪ್ಪ ಮಾಡಿ ಹೂರಣ ಎಲ್ಲ ಮಾಡಿ ಒಪ್ಪ ಹೂರಣ ಮಾಡಿ ಬೆಳಗ್ಗೆ ಎದ್ದು ಅಡುಗೆಗೆಲ್ಲ ರೆಡಿ ಮಾಡ್ಕೊಳೋಣ ಅಂತ ಮಾಡ್ಕೊತಾ ಇದ್ವಿ. ಇದು ನಮ್ಮ ನಾಗಪ್ಪಂಗೆ, ಅಂದರೆ ನಾವು ನಾಗರು ಮಾಡ್ತೀವಲ್ಲ ಅದಕ್ಕೆ ಎಡೆ ಇಡಬೇಕು. ಇದು ಎಡೆ ಇಡೋ ನಾಗಪ್ಪ ಅಂತ ಹೆಸರಂತೆ. ಕೆಲವೊಂದಕ್ಕೆ ಎಳ್ಳುಂಡೆ ಮಾಡ್ತಾರೆ, ನಮ್ಮಮ್ಮರೆಲ್ಲ ಎಳ್ಳುಂಡೆ ಮಾಡ್ತಾರೆ, ಎಡೆ ಎಲ್ಲ ಇಡಲ್ಲ. ಅಡುಗೆ ಏನು ಮಾಡ್ತೀವಿ ಅದೆಲ್ಲ ಇಡೋಕ್ಕೋಗಲ್ಲ. ಇದು ಅಡುಗೆ ನಾಗಪ್ಪ ಅಂತ ಹೆಸರು ಅಂತ ಹೇಳ್ತಿರ್ತೈತೆ ನಮ್ಮತ್ತೆ. ನಾವೊಂದು ಮೂರು ಗಂಟೆಗೆ ಎದ್ದು ಬೇಗ ಬೇಗ ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿ ಬೇಗ ಬೇಗ ಫಸ್ಟು ಅಡುಗೆ ಮನೆಗೆ ಬಂದ್ಬಿಟ್ವಿ. ಇಬ್ಬರು ಸೇರಿ ಎಲ್ಲ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಒಬ್ಬಟ್ಟು ಮಾಡಿ ಅಂತ ಹೇಳಿತ್ತು ನಮ್ಮತ್ತೆ. ಒಬ್ಬಟ್ಟು ಮಾಡಿ, ಕೂಟ್ ಮಾಡಿ, ಕೋಸಂಬರಿ ಮಾಡಿ, ಹಪ್ಪಳ, ಉಪ್ಪಿನಕಾಯಿ, ಅನ್ನ, ಸಾಂಬಾರು ಮತ್ತು ಬಜ್ಜಿ ಇದೆಲ್ಲ ಮಾಡಿಟ್ಕೊಂಡ್ವಿ ನಾವು. ಯಾವುದೂ ಒಂದು ಕಡಿಮೆ ಆಗೋಂಗಿಲ್ಲ. ಬೆಳಗ್ಗೆ ದೇವ್ ದೇವ್ರ ಹತ್ರಕ್ಕೆ ಅಂದರೆ ಎಡೆ ತಗೊಂಡು ಹೋಗ್ಬೇಕಲ್ವ, ನಾಗಪ್ಪನ ಮಾಡೋಕ್ಕೆ ಹೋಗೋ ಅಷ್ಟೊತ್ತಿಗೆ ಎಲ್ಲ ಐಟಮು ರೆಡಿ ಇರಬೇಕು, ಯಾವುದೂ ಕಡಿಮೆ ಆಗೋಂಗಿಲ್ಲ ಅಂತ ಹೇಳಿತ್ತು ನಮ್ಮತ್ತೆ. ಹಾಗಾಗಿ ಎಲ್ಲನೂ ಮಾಡ್ಕೊತಿದ್ವಿ ನಾನು ಅಕ್ಕ ಇಬ್ಬರೇ. ಇನ್ನೊಬ್ಬರು ಬಂದಿರಲಿಲ್ಲ, ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿ ಬರೋಕ್ಕಾಗಲ್ಲ ಅಂತ ಹೇಳಿದರು. ನೋಡಿ ಕಲ್ಲು ರುಬ್ಬೋದೇ ಹಿಂಸೆ, ಮಾಮೂಲಿ ಖಾರ ಎಲ್ಲ ಇದರಲ್ಲೇ ರುಬ್ಬೋದಿವರು ಹೆಂಗೆ ಆಡಿಸ್ತಾರೆ ನೋಡಿ ಫಾಸ್ಟ್ ಫಾಸ್ಟಾಗಿ. ನಮಗಿದೆಲ್ಲ ಅಲ್ಲಾಡ್ಸೋಕ್ಕೂ ಬರೋಲ್ಲ. ಮದುವೆಲಿ ನಮ್ಮಪ್ಪ ಬಂದು ನೋಡಿ, ಅವಾಗೆಲ್ಲ ಮದ್ ಗಂಡಿನ ಮನೆ ಅಂತ ನೋಡೋಕೆ ಬರ್ತಾರಲ್ವ, ಅವಾಗ ನೋಡ್ಬಿಟ್ಟು ಇವರೆಲ್ಲ ರುಬ್ತಿದ್ರಂತೆ. ಆ ನನ್ನ ಮಗಳು ಬಂದು ಇದ್ರಲ್ಲಿ ರುಬ್ಬೇಕಾ, ಅಪ್ಪ ಅಳ್ಳಾಡ್ಸೋಕ್ಕಾಗಲ್ಲ, ನಾವು ಅಳ್ಳು ರುಬ್ಬಕ್ಕೆ ಬಳಸೋದನ್ನ ನೀವು ಖಾರ ರುಬ್ಬಕ್ಕೆ ಬಳಸ್ತಿದ್ದೀರಾ ಅಂತ ಹೇಳಿತ್ತಂತೆ ನಮ್ಮಪ್ಪ.
ಅವತ್ತು ನಮ್ಮಪ್ಪ ಹಿಂಗಂತ ಇದ್ರು ಅಂತ ಅಕ್ಕ ಹೇಳ್ತಿರುತ್ತೆ.
ಬಟ್ ನಮ್ಮ ಮೂವತ್ತು ಇಪ್ಪತ್ತು ಸೇರು ಆ ಥರ ಅಳ್ಳು ರುಬ್ಬುವಾಗ ಈ ಕಲ್ಲು ತೆಗಿತಾರೆ.
ಇಲ್ಲಾಂದರೆ ರುಬ್ಬಕ್ಕೆ ಹಿಂಗೆ ಇದ್ರ ಕಲ್ಲು ಬರುತ್ತಲ್ಲ, horalu ಕಲ್ಲು, ಅದರಲ್ಲಿ ರುಬ್ಬೋದು. ಬಟ್ ಈ ಕಡೆ ಎಲ್ಲ ಈ ಸೈಡು ಈ ಊರಿನ ಸೈಡೆಲ್ಲ ಇದೇ ಕಲ್ಲಲ್ಲೇ ಅಂತೆ ರುಬ್ಬೋದು. ಒಂದು ಸಣ್ಣ ಖಾರ ರುಬ್ಕೊತೀನಿ, ಚಟ್ನಿ ರುಬ್ಕೊತೀನಿ ಅಂದರೂ ಇದೇ ಕಲ್ಲಲ್ಲೇ ರುಬ್ಬಬೇಕು. ನನಗದು ಅಳ್ಳಾಡ್ಸೋಕ್ಕೂ ಕೂಡ ಆಗಲ್ಲ, ಅಷ್ಟು ಗ ಇದಿದೆ, ಅಂದರೆ ದಪ್ಪ ಇದೆ ಕಲ್ಲು. ನಾನು ಫಸ್ಟ್ ಟೈಮ್ ಬಂದಾಗ ನೋಡಿ ಹೆದ್ರ್ಕೊಂಬಿಟ್ಟೆ. ಅವರೆಲ್ಲ ಅಷ್ಟು ಈಸಿಯಾಗಿ ಒಬ್ಬೊಬ್ಬರೇ ರುಬ್ತಾರೆ, ಅವ್ರಿಗೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ, ನಾನು ಅದು ಹೆಂಗೆ ರುಬ್ತಾರೋ ಅಂತ ಅನ್ಸೋದು. ಆಮೇಲೆ ಕೂತ್ಕೊಂಡು ಅಂದರೆ ರೂಢಿ ಮಾಡ್ಕೊಬೇಕಲ್ವ, ಒಬ್ಬಳೇ ಕೈಲಿ ಆಗಲ್ಲ. ಅವರೇನೋ ರುಬ್ತಿದ್ರೆ ನಾನು ಕೂಡ ಅವ್ರ ಜೊತೆ ರುಬ್ತೀವಿ. ಇನ್ನು ಎಲ್ಲ ರೆಡಿ ಆಯಿತು, ಒಬ್ಬಟ್ಟು ಎಲ್ಲ ಸುಟ್ಟಿದ್ದಾಯಿತು. ಎಲ್ಲ ಫುಲ್ಲು ರೆಡಿ ಮಾಡಿಕೊಂಡು ಜೋಡಿಸ್ಕೊಂಡು, ನಮ್ಮ ಅತ್ತೆನೂ ಎಲ್ಲ ಜೋಡಿಸ್ಕೊಂಡ್ರು. ನಾನು ಮತ್ತೆ ಹೋಗಿ ಕೈ ಕಾಲು ಮುಖ ತೊಳ್ಕೊಂಡು ಮತ್ತೆ ಹೋಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ಎಲ್ಲ ತೊಳೆದು ದೀಪ ಎಲ್ಲ ಹಚ್ಚಿ, ಈ ಕಡೆ ನಮ್ಮ ಅತ್ತೆ ಎಲ್ಲ ನಾಗರಿಗೆ ರೆಡಿ ಮಾಡ್ಕೊತು, ಅಕ್ಕ ಮಕ್ಕಳನ್ನ ರೆಡಿ ಮಾಡಿತು. ಎಲ್ಲ ರೆಡಿಯಾಗಿ ನಾಗಪ್ಪನ ಮಾಡೋಣ ಅಂತ ಹೊರಟಿದ್ದೀವಿ. ಈ ಕಡೆ ಎಲ್ಲ ಗಣಪತಿ ಹಬ್ಬದ ದಿನವೇ ಏನು ನಾಗಪ್ಪನ ಮಾಡೋದು, ನಾಗರು ಮಾಡೋದು. ಹಂಗಾಗಿ ಎಲ್ಲೂ ಹೋಗಂಗೂ ಇಲ್ಲ, ತಪ್ಪಿಸ್ಕೊಳ್ಳೋಂಗೂ ಇಲ್ಲ, ಬರಲೇಬೇಕು. ನಾಗರದ್ದು ಮಾಡಬೇಕು ಅಂದರೆ ಬರಲೇಬೇಕಲ್ವ. ಸೊ ಒಂದೊಂದ್ಸರಿ ನಾವು ಬರ್ದಂಗೂ ಇದ್ದೀವಿ, ಬರ್ದಂಗೆ ಆದಾಗ ಬರ್ ಬರೋಕ್ಕಾಗಲ್ಲ ಅಂತಲೂ ಇದ್ದೀವಿ. ಈ ಸರಿ ನೋಡಿ ಮಧ್ಯದವ್ರು ಅಣ್ಣ ಅವ್ರು ಬಂದಿರಲಿಲ್ಲ, ಇನ್ನೊಬ್ಬರು ಹೊರ್ಗಿತ್ತಿ ಇಬ್ಬರು, ಇಲ್ಲಾಂದರೆ ಒಟ್ಟಿಗೆ ಒಂದೊಂದ್ಸರಿ ಮೂವರು ಇರ್ತೀವಿ, ಒಂದೊಂದ್ಸರಿ ಒಬ್ರು ಇರಲ್ಲ, ಇನ್ನೊಂದ್ಸರಿ ಇಬ್ರು ಇರಲ್ಲ ಅನ್ನೋ ಥರನೂ ಇರುತ್ತೆ. ಬಟ್ ಮಿಸ್ ಆಗಲ್ಲ, ಏನೋ ಇರೋದ್ರಲ್ಲಿ ಮಾಡ್ಕೊತೀವಿ. ಬರೋಕ್ಕಾಗದಿರೋ ದಿನಗಳು ಇದೆ, ಒಂದೊಂದ್ಸರಿ ಬರೋಕ್ಕಾಗಲ್ಲ ಅಂತಲೂ ಬಂದಿಲ್ಲ ಹಬ್ಬಕ್ಕೆ. ನ ಬಟ್ ನಾನು ವರ್ಷದಲ್ಲಿ ನಾಗಪ್ಪ ಅಂದರೆ ನಾಗ ನಾಗರಿಗೆ ನಾಗರ ಪಂಚಮಿ ಮತ್ತು ಷಷ್ಠಿ ಬರುತ್ತಲ್ಲ, ಅದನ್ನು ಮಾತ್ರ ಯಾವತ್ತೂ ತಪ್ಪಿಸಲ್ಲ. ನಾನು ಎಲ್ಲಿರ್ತೀನೋ ನಾನು ಅಲ್ಲಿ ಆ ಪೂಜೆನ ಮಾಡೇ ಮಾಡ್ತೀನಿ. ನಾಗಪ್ಪಂಗೆ ಹೋಗಿ ಹಾಲೆರೆದು ಪೂಜೆ ಮಾಡಿ ಉಪವಾಸ ಇದ್ದು, ಅಂದರೆ ಪೂಜೆ ಆಗೋ ತನಕ ಉಪವಾಸ ಇರ್ತೀನಿ. ಬಟ್ ಮನೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಿರೋದು ಮಾಡಿ ತಿಂತೀವಿ ಒಂದೊತ್ತು, ಈ ಥರ ಎಲ್ಲ ಮಾಡ್ತೀವಿ. ಅಂದರೆ ನಂಗೆ ಅದು ತುಂಬ ಅಭ್ಯಾ ರೂಢಿ ಆಗಿಬಿಟ್ಟಿದೆ. ನನಗೆ ಆ ದೇವರು ಒಂಥರ ನನಗೆ ಪವಾಡನೇ ಮಾಡಿಬಿಟ್ಟಿದೆ. ಅದು ಯಾವಾಗ ಏನು ಎತ್ತ ಅಂತ ನಾನು ಒಂದು ವ್ಲಾಗಲ್ಲಿ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ನಿಜವಾಗ್ಲೂ ಒಂಥರ ಪವಾಡನೇ ಅಂತಲೇ ಅನ್ಬೋದು. ಅವಾಗಿಂದ ನನ್ನ ನಾಗಪ್ಪ ಅಂದರೆ ಷಷ್ಠಿ ಸುಬ್ರಹ್ಮಣ್ಯ ಅಂದರೆ ತುಂಬಾ ಇಷ್ಟ. ಷಷ್ಠಿ ಮಾಡೋದು, ನಾಗರ ಪಂಚಮಿ ಮಾಡೋದು ಯಾವುದನ್ನು ತಪ್ಪಿಸಲ್ಲ. ಮೊದಲೂ ಕೂಡ ಮಾಡ್ತಾಯಿದ್ದೆ, ಪವಾಡ ನಡೆಯೋದ್ಕಿಂತ ಮುಂಚೆನೂ ಮಾಡ್ತಿದ್ದೆ. ಆಮೇಲೆ ಇನ್ನೂ ಸ್ವಲ್ಪ ಸ್ಟ್ರಿಕ್ಟಾಗಿ ಇನ್ನೂ ಇನ್ನೂ ಅಂದರೆ ಪ್ರೀತಿ ಜಾಸ್ತಿ ಆಗೋಗುತ್ತೆ, ಆ ಥರನೂ ಇಟ್ಕೊಂಡು ಮಾಡ್ತೀನಿ. ಅದು ಯಾವಾಗ ಏನು ಏನಾಯಿತು ಅಂತ ನಾನು ಆದಷ್ಟು ಬೇಗ ತಿಳಿಸ್ತೀನಿ. ಇನ್ನು ನಾಗರು ಮಾಡೋಣ ಅಂದ್ಬಿಟ್ಟು ನಾವು ಹಂಗೂ ಒಂದು ಏಳು ಗಂಟೆ ಏಳುವರೆ ಅಷ್ಟೊತ್ತಿಗೆಲ್ಲ ಬಂದ್ವಿ. ಹಂಗೂ ಇಷ್ಟು ಜನ ಬಂದ್ಬಿಟ್ಟಿದ್ರು. ನಮಗಿನ್ನ ಹಿಂದಾಗಿ ಬತ್ತಿದ್ದವರೆಲ್ಲ ಹಂಗೆ ಜಾಗ ಮಾಡ್ಕೊಂಡು ಜಾಗ ಮಾಡಿಕೊಂಡು ಅಲ್ಲಿ ಗುಂಪಿಗೆ ಸೇರಿಕೊಂಡೇ ಬಿಟ್ರು. ಅವ್ರು ಮಾಡ್ತಿದ್ರಲ್ಲ ಅವ್ರ ಜೊತೆನೇ ಮಾಡಲಿಕ್ಕೆ ಅಂತ.
ನಾವು ಪೂಜೆ ಮಾಡೋಕೆ ಹಿಂಗೆ ನೂಕು ನುಗ್ಗು ಬೇಡ ಬಿಡು, ಅವ್ರು ಮಾಡಲಿ ಫಸ್ಟು, ಆಮೇಲೆ ನಾವು ಮಾಡೋಣ ಅಂದ್ಕೊಂಡು ನಾವು ಕೂಡ ವೆಯ್ಟ್ ಮಾಡಿದ್ವಿ. ಅಷ್ಟೊತ್ತಿಗೆ ನಮ್ಮ ಅತ್ತೆ ದೇವ್ರ ಮರಗಳಿಗೆ, ಅಂದರೆ ಬೇವಿನ ಮರ ಮತ್ತು ಹಳ್ಳಿ ಮರ ವೃಕ್ಷ ಇತ್ತಲ್ಲ, ಅದಕ್ಕೆ ಇದನ್ನು ನೂಲು ಹಾಕ್ರಮ್ಮ ಸುತ್ತಿ ಅಂತ ಹೇಳ್ತು. ಸರಿ ಅಂದ್ಬಿಟ್ಟು ಇಬ್ಬರು ಒಂದೊಂದು ಮರಕ್ಕೆ ಸುತ್ತುತ್ತಾ ಇದ್ವಿ ದೇವ್ರಿಗೆ. ಪಾಪು ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳೆ. ಒಂಥರ ಏನೋ ಒಂದು ಖುಷಿ ಆ ಥರ ಮಕ್ಕಳು ನೋಡೋಕ್ಕೆ. ಒಂಥರ ಅಯ್ಯೋ ಎಷ್ಟು ಬೇಗ ದೊಡ್ಡವಾಗೋದ್ವಲ್ಲ ನಮ್ಮ ಮನೆ ಮಕ್ಕಳು, ಇನ್ನೊಂದು ಪಾಪು ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ಅನಿಸ್ತಿರುತ್ತೆ. ಇನ್ನು ನಮ್ಮ ಅತ್ತೆ ಅಲ್ಲೇ ಕೂತ್ಕೊಂಡು ಗೈಡೆನ್ಸ್ ಕೊಡ್ತಾಯಿದ್ರು, ಈ ಥರ ಈ ಥರ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾಯಿದ್ರು. ಅಲ್ಲೆಲ್ಲ ನೆಂಟರುಗಳೆಲ್ಲ ನಮ್ಮಂಗೆ ಎಷ್ಟೊಂದು ಜನ ಬಂದಿದ್ರಲ್ವ, ಅವರೆಲ್ಲ ಮಾತಾಡಿಸ್ತಾಯಿದ್ರು. ದಾರೀಲಿ ಹೋಗ್ತಾ ಬರ್ತಾ ಎಲ್ಲ ಸಿಗ್ತಾಯಿದ್ರು, ಅವರು ಎಲ್ಲ ಮಾತಾಡಿಸ್ತಾಯಿದ್ರು. ಅಂದರೆ ನಮ್ಮ ಕಡೆ ಈ ಥರ ಮಾಡಲ್ಲ, ನಾವು ಬೇರೆ ಥರ ಮಾಡ್ತೀವಿ. ನಮ್ಮ ಅತ್ತೆಯರು ಈ ಕಡೆ ಈ ಥರ ಮಾಡ್ತಾರೆ, ನಮ್ಮ ಅಮ್ಮಾರು ಮಾಡ್ತಾರೆ, ನಮ್ಮ ಅತ್ತೆಯರು ಮಾಡ್ತಾರೆ ನಾಗರನ್ನ. ಬಟ್ ಇವ್ರು ಇವ್ರು ಮಾಡೋ ರೀತಿ ಸ್ವಲ್ಪ ಚೇಂಜ್ ಇರುತ್ತೆ. ಕೊನೆಗೂ ನಮಗೂ ಸ್ವಲ್ಪ ಜಾಗ ಸಿಕ್ತು, ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರು ಮಾಡಿ ಅವರೆಲ್ಲ ಒಂದು ರೌಂಡು ಪೂಜೆ ಮಾಡಿದ ಮೇಲೆ ನಾವು ಕೂಡ ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಲ್ಲ ಜೋಡಿಸಿ ನಮ್ಮತ್ತೆ ತುಂಬ ಕಟ್ಟುನಿಟ್ಟಾಗಿ ಶ್ರದ್ಧೆಯಿಂದ ಈ ಥರನೇ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಎಲ್ಲ ಹೇಳ್ಕೊಡ್ತಿದ್ರು. ಹೀಗೆಲ್ಲ ಇತ್ತವೆಲ್ಲ ಇಟ್ಟು ಅಂದರೆ ಇದೇ ಥರನೇ ಮಾಡಬೇಕು ಅನ್ನೋ ಥರ. ಬಟ್ ನಮಗಿದೆಲ್ಲ ನೋಡಿದು ಫಸ್ಟ್ ಟೈಮ್ ನೋಡಿದಾಗ ಹೊಸ್ತು ಅನ್ಸು, ಇದೇನು ಈ ಥರ ಮಾಡ್ತಿದ್ದಾರೆ ನಾಗರನ್ನ ಅಂತ ಅನ್ನಿಸ್ತು. ಬಟ್ ಒಬ್ಬೊಬ್ಬರು ಕಡೆ ಒಂದೊಂದು ಥರ ರೂಢಿ ಸಂಪ್ರದಾಯ ಇರುತ್ತೆ. ಸೊ ಅವ್ರಿಗೆ ಯಾವ ಥರ ರೂಢಿಯಾಗಿ ಬಂದಿರುತ್ತೆ, ಸಂಪ್ರದಾಯವಾಗಿ ಯಾವ್ದು ಬಂದಿರುತ್ತೆ ಅವ್ರು ಆ ಥರ ಮಾಡಬೇಕು. ಸೊ ನಾವು ಇವಾಗ ಇದಕ್ಕೆ ಹಿಂಗೆ ಮಾಡಬೇಕಲ್ವ, ಅವ್ರು ಯಾವ ಥರ ನಡ್ಸ್ಕೊಂಬಂದಿರ್ತಾರೋ ನಾವು ಆ ಥರ ನಡೆಸ್ಬೇಕು. ಆಮೇಲೆ ಬಟ್ಟೆ ಎಲ್ಲ ಇಡ್ತಾರೆ, ವಸ್ತ್ರ ಆ ಥರ ಬ್ಲೌಸ್ ಪೀಸು ಅಥವಾ ಶರ್ಟ್ ಪೀಸ್ ಈ ಥರ ಏನಾದರೂ ಇಡ್ತಾರೆ, ಅಥವಾ ಟವಲ್ ಆದರೂ ಇಡ್ತಾರೆ, ಏನಾಗುತ್ತೋ ಅವ್ರ ಶಕ್ತಿ ಆ ಥರ. ಇನ್ನು ಇಲ್ಲಿ ದೇವಸ್ಥಾನ ಬೇರೆ ಇತ್ತು, ಸೊ ಅಲ್ಲೂ ಎಲ್ಲ ಅಲಂಕಾರ ಮಾಡೋಣ ಅಂತ ಹೇಳ್ಬಿಟ್ಟು ಅಂದರೆ ಬಾಗ್ಲು ಹಾಕ್ಬಿಟ್ಟಿದ್ರು. ಸೊ ಅಲ್ಲೂ ಹೋಗಿ ಎಡೆ ಇಟ್ಬಿಟ್ಟು ಪೂಜೆ ಮಾಡಿ ಅಲ್ಲೂ ಇಡ್ರಿ ಅಂತ ಹೇಳ್ತು ನಮ್ಮತ್ತೆ. ಸೊ ಎಲ್ಲ ಅಲ್ಲಿ ನಮ್ಮತ್ತೆ ಹೇಳ್ದಂಗೆಲ್ಲ ನಾವು ಮಾಡ್ತಾಯಿದ್ವಿ ಇಬ್ಬರೂ. ದೇವ್ರಿಗೆ ಎಡೆ ಇಡೋಗ್ಬೇಕಲ್ವ, ಸೊ ಹಂಗಾಗಿ ಏನು ಟೇಸ್ಟ್ ನೋಡ್ದಿರ ಅಡುಗೆ ಮಾಡಬೇಕು. ನಿಜವಾಗ್ಲೂ ಅಡುಗೆ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ, ಮನೆಗೆ ಹೋಗಿ ಊಟ ಮಾಡಿದ್ವಲ್ಲ, ಸಿಕ್ಕಾಪಟ್ಟೆ ರುಚಿಯಾಗಿತ್ತು. ನಮಗೂ ಅಷ್ಟೇ ಮೂರು ಗಂಟೆಗೆ ಎದ್ದಿದ್ವಲ್ಲ, ಸೊ ಲೆಂತಿಯಾಗಿ ಅಂದರೆ ಆ ದಿನ ಲೆಂತ್ ಆಗೋಯ್ತು. ಸೊ ಬೇಗ ಎದ್ದಿದ್ರಿಂದನೋ ಏನೋ ನಮಗೂ ಆಲ್ರೆಡಿ ಅಲ್ಲಿ ಏಳು ಗಂಟೆ ಏಳುವರೆ ಎಂಟು ಗಂಟೆಗೆಲ್ಲ ಅಲ್ಲೇ ಹೊಟ್ಟೆ ಹಸ್ವಾಗ್ತಾಯಿತ್ತು. ಇದೇನಪ್ಪ ಇವತ್ತು ಇಷ್ಟು ಬೇಗ ಹೊಟ್ಟೆ ಹಸ್ವಾಗ್ತಾಯಿದೆ ಅಂತ. ಪಾಪ ಲೇಪನು ಕೂಡ ಲೇಪು ಲೇಟಾಗೆ ಎದ್ದ, ಆದರೂ ಇವತ್ತು ಯಾಕೋ ಅಮ್ಮ ಏನಾದರೂ ಕೊಡು ತಿಂತೀನಿ ತಿಂತೀನಿ ಅಂತ ಇದು ಮಾಡ್ತಾಯಿದ್ದ. ನಾನೇ ಏನಾದರೂ ಮಾಡಿ ಕರ್ಕೊಂಬಂದು ಆಮೇಲೆ ಇಲ್ಲಿ ಪ್ರಸಾದ ಕೊಡೋಣ ಅಂದ್ಬಿಟ್ಟು ಪ್ರಸಾದ ಕೊಟ್ಟೆ. ಇಲ್ಲೊಂದು ಸ್ವಲ್ಪ ತಿನ್ಕೊಂಡ. ಇನ್ನು ಎಲ್ಲರೂ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ಹಾಲೆರೆದು ದೇವರಿಗೆ ನಮ್ಮ ಇಷ್ಟಾರ್ಥ ಬೇಡಿಕೆಗಳನ್ನೆಲ್ಲ ಬೇಡಿಕೊಂಡು, ನಮ್ಮತ್ತೆ ಹಿಂಗೆ ಬೇಡ್ಕೊಳ್ಳಿ ಹಿಂಗೆ ಬೇಡ್ಕೊಳ್ಳಿ ಹಿಂಗಾಗಲಿ ಅಂತ ಹೇಳಿ ಕೇಳ್ಕೊಳ್ಳಿ ಅಂತೆಲ್ಲ ಹೇಳ್ತಿರ್ತೈತೆ, ಎಲ್ಲ ಹೇಳ್ಕೊಡ್ತಿತ್ತು ನಮ್ಮತ್ತೆನೂ.
ಇನ್ನು ಕೆಲವರು ಇಲ್ಲಿ ಪೂಜೆ ಮಾಡೋಕ್ಕೆ ಬಂದಿರೋರೆಲ್ಲ ಕೆಲವರು ಎಡೆ ತಂದಿರಲಿಲ್ಲ, ಅಡುಗೆ ಎಲ್ಲ ಮಾಡ್ಕೊಂಡೇನು ತಂದಿರಲಿಲ್ಲ, ಹಣ್ಣು ಹಂಪಲು ಅಂತ ತಂದಿದ್ರು ಅಷ್ಟೇ. ನಮ್ಮನೆಯವ್ರು ಹಂಗೂ ಹೇಳ್ತಿದ್ರು, ನೋಡು ನಾವು ಹಣ್ಣು ಇಡ್ಬೋದಿತ್ತು, ಸುಮ್ಮನೆ ಊಟ ಎಲ್ಲ ಇಟ್ಬಿಟ್ಟು ಸುಮ್ಮನೆ ನಾಯಿ ಆ ಥರದ್ದೆಲ್ಲ ಬಂದ್ರೂ ಅವೆಲ್ಲ ಸುಮ್ಮನೆ ಸಮಸ್ಯೆ, ದೇವ್ರಿಗೆ ದೇವ್ರದ್ದೆಲ್ಲ ಅದೆಲ್ಲ ದೇವ್ರ ಹತ್ರ ಎಲ್ಲ ಬಂದು ತಿಂದು ಎಲ್ಲ ಎಂಜಲಾಗುತ್ತೇನೋ ಅಂತ ಎಲ್ಲ ಅಂದ್ಕೊತಿದ್ವಿ. ನಮ್ಮ ಅತ್ತೆ ಇಲ್ಲ ಹಾಗೆಲ್ಲ ಏನಿಲ್ಲ, ನಾವು ರೂಢಿ ಮಾಡ್ಕೊಂಬಂದಿರೋದು ಹಂಗೇನೆ, ನಾವು ಹಂಗೆ ಮಾಡಬೇಕು, ಅವ್ರು ಅದು ಅವ್ರು ಯಾವ ಥರ ರೂಢಿ ಮಾಡಿರ್ತಾರೋ ಅವ್ರು ಆ ಥರ ಮಾಡ್ಕೊತಾರೆ, ನಾವು ಹಿಂಗೆ ಮಾಡಬೇಕು ಅಂತ ಎಲ್ಲ ನಮ್ಮ ಅತ್ತೆ ಹೇಳ್ತಿದ್ರು. ಸರಿ ಆಯ್ತಮ್ಮ, ಏನೋ ಆಯಿತು ಮಾಡು ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಸುಮ್ಮನೆ ಆದರು. ಇನ್ನು ಎಲ್ಲರೂ ಕೂಡ ಹಾಲು ಕೂಡ ಎರೆದ್ವಿ ದೇವ್ರಿಗೆ. ಇನ್ನು ನಾಳೆನೇ ಸ್ಕೂಲ್ ಇದ್ದಿದ್ದರಿಂದ ಮತ್ತೆ ವಾಪಸ್ ಊರಿಗೆ ಹೋಗಬೇಕಾಗಿತ್ತು. ಸೊ ಮತ್ತೆ ರಿಟರ್ನ್ ಹೋಗಬೇಕಿತ್ತು. ರಾತ್ರಿಯೂ ನಿದ್ದೆ ಇರಲಿಲ್ಲ, ರಾತ್ರಿ ಮಲ್ಕೊಳ್ಳುವಾಗಲೂ ಲೇಟಾಗಿತ್ತು, ಬೆಳಗ್ಗೆ ಬೇಗ ಕೂಡ ಎದ್ವಿ. ನನಗೆ ಒಂದು ಕಡೆ ಹೊಟ್ಟೆನೂ ಹಸ್ವಾಗ್ತಾಯಿತ್ತು, ಒಂದು ಕಡೆ ಊಟ ಮಾಡೋಕ್ಕೋದ್ರೆ ತಿನ್ನೋಕ್ಕೆ ಆಗ್ತಾಯಿರಲಿಲ್ಲ, ಆ ಥರ ಎಲ್ಲ ಆಗ್ತಾಯಿತ್ತು. ನಿದ್ದೆ ಇಲ್ಲದಕ್ಕೋ ಏನೋ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನನಗಾಗಲೇ ಆವಾಗಲೇ ಕಣ್ಣೆಲ್ಲ ಚುಚ್ಚಿದಂಗೆ ಆಗ್ತಾಯಿತ್ತು. ದೇವ್ರನ್ನ ಭಕ್ತಿಯಿಂದ ಬೇಡಿಕೊಂಡು ಪೂಜೆ ಎಲ್ಲ ಮಾಡಿ ಹಾಲೆರೆದು, ಏನಾದರೂ ನಾವು ಮಾಡಿರೋ ಪೂಜೆಯಲ್ಲಿ ಲೋಪದೋಷ ಆಗಿದ್ದರೆ ದಯವಿಟ್ಟು ಕ್ಷಮಿಸು ಪರಮಾತ್ಮ ನಾಗಪ್ಪ ಅಂತ ಬೇಡಿಕೊಂಡು ಅಡ್ಬಿದ್ದು ಪಸ್ಕಿ ಹೊಡೆದು, ನಮ್ಮ ಲೇಪುನ ನೀನು ಯಾವಾಗಲೂ ಬೇಡ್ಕೊತಿಯಲ್ಲ, ನಿನ್ನ ಇಷ್ಟಾರ್ಥನ ಅದೆಲ್ಲ ಬೇಡ್ಕೊ ಬಂಗಾರ ಈ ದೇವ್ರ ಹತ್ರ ಅಂತ ಹೇಳಿ ಅವನಿಗೆಲ್ಲ ಹೇಳ್ಕೊಡ್ತಿದ್ವಿ. ಅವನು ನಂಗೆ ಅದು ತಿನ್ನಬೇಕು, ನನಗೆ ಇದನ್ನು ತಿನ್ನಬೇಕು, ಬಾ ಮನೆಗೆ ಹೋಗೋಣ ಅಂತ ಎಲ್ಲ ಇದು ಮಾಡ್ತಾಯಿದ್ದ. ಅದು ಯಾಕೋ ಪಾಪಚ್ಚಿ ಅವನಿಗೂ ಸಾಕಾದಂಗೆ ಆಗಿತ್ತು ಅಂತ ಅನಿಸುತ್ತೆ. ಜರ್ನಿ ಮಾಡಿದ್ರೆ ಹಂಗೆ ಅಲ್ವಾ, ಇತ್ತೀಚೆಗೆ ಸ್ವಲ್ಪ ಜಾಸ್ತಿನೇ ಜರ್ನಿ ಮಾಡಿದ್ವಿ. ಹಾಗಾಗಿ ಅಮ್ಮ ಹೊಟ್ಟೆ ಹಸಿತೈತೆ, ಏನಾದರೂ ತಿನ್ನೋಕೆ ಕೊಡಮ್ಮ ಅಂತ ಹೇಳ್ತಾಯಿದ್ದ. ಆಮೇಲೆ ಅಲ್ಲಿ ಯಾರೋ ಒಬ್ಬರು ನಾಗರಿಗೆ ಎಳ್ಳುಂಡೆ ಮತ್ತು ಅಕ್ಕಿ ಉಂಡೆ ಇಟ್ಟಿದ್ದರು. ಸೊ ಅದನ್ನು ನೋಡ್ಬಿಟ್ಟು ಅಕ್ಕಿ ಉಂಡೆ ಕೇಳ್ದ, ನಂಗೆ ಅಕ್ಕಿ ಉಂಡೆ ಕೊಡು, ತಕ್ಕೊಡು ತಕ್ಕೊಡು, ನಾನು ತಿನ್ನಬೇಕು, ಚೆನ್ನಾಗಿದೆ, ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ ಹೇಳ್ತಿದ್ದ. ನಮ್ಮ ಮಗು ಅಲ್ವಾ, ಏನಾಗಲ್ಲ ಕೊಡಮ್ಮ ಅಂತ ಎಲ್ಲಿ ಯಾರೋ ಹೇಳಿದ್ರು, ಎತ್ಬಿಟ್ಟು ಕೊಟ್ವಿ. ಅದನ್ನು ಕೂಡ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ತಿಂತಾಯಿದ್ದ. ಅದನ್ನು ನಮ್ಮ ಮನೇಲಿ ಮಾಡಲ್ಲ, ನಮ್ಮ ಅತ್ತೆ ಅದೆಲ್ಲ ರೂಢಿ ಮಾಡಿಲ್ಲ. ಆದರೆ ಅವರು ಅದೇ ಹೇಳಿದ್ನಲ್ಲ, ಅಡುಗೆ ಅಷ್ಟೇ, ನಾವೇನು ಅಡುಗೆ ಮಾಡಿರ್ತೀವಿ ಅದೇ ಹಣ್ಣು ಹಂಪಲು ಅಡುಗೆ, ಅಂದರೆ ಹಬ್ಬದ ಊಟ, ಅದನ್ನು ದೇವ್ರಿಗೆ ಎಡೆ ನೈವೇದ್ಯಕ್ಕೆ ಇಡಬೇಕು. ಎಳ್ಳುಂಡೆ ಅದೆಲ್ಲ ಇಡಲ್ಲ. ಆಮೇಲೆ
ಇನ್ನು ಪೂಜೆ ಎಲ್ಲ ಮುಗಿಸಿ ನಾವು ಕೂಡ ಮನೆಗೆ ಹೊರಟ್ವಿ.
ಹ್ಞೂ ನೋಡಿ ಈ ಕಡೆ ಯಾರು ಕುಂಟು ಬರ್ತಾವನೆ ಒಬ್ಬ ಜೊತೆಲಿ, ಯಾರು ಕುಂಟವನು? ಯಾರು ಕುಂಟವನು? ಕುಂಟ ಕುಂಟ ಬಾ, ಕುಂಟ ನನ್ನ ಮಗ ಅವನು.
ಇನ್ನು ದಾರಿಲಿ ಬರ್ತಾ ಪೂಜೆ ಮುಗಿಸ್ಕೊಂಡು ದಾರಿಲಿ ಬರ್ತಾ ಇಲ್ಲಿ ಸೈಡಲ್ಲಿ ಬೆಟ್ಟ ಗುಡ್ಡ ಎಲ್ಲ ಇತ್ತು, ಚೆನ್ನಾಗಿ ಕಾಣ್ತಾ ಇತ್ತು. ಇನ್ನು ಸುತ್ತಮುತ್ತಲು ಪರಿಸರ ಎಲ್ಲ. ಅದಕ್ಕೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮಪ್ಪಿ ವಿಡಿಯೋ ಮಾಡಿಸ್ತಾಯಿದ್ರು. ಭಾಗ್ಯಕ್ಕ ಅವ್ರು ಬೇಗ ಹೊರಟ್ಬಿಟ್ರು, ಮಗುಗೆ ಸರಿ ಮಾಡ್ತೀನಿ, ಅವಳಿಗೂ ಹೊಟ್ಟೆ ಹಸ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ಸರಿ ಮಾಡಬೇಕು ಅಂತ ಅವ್ರು ಬೇಗ ಬೇಗ ಬಂದುಬಿಟ್ರು. ಇನ್ನು ಮನೆಗೆ ಬಂದಮೇಲೆ ಎಲ್ರಿಗೂ ಊಟಕ್ಕೆ ಬಡಿಸಿ ನಾವು ಕೂಡ ಊಟ ಮಾಡಿದ್ವಿ. ತುಂಬಾ ಚೆನ್ನಾಗಾಗಿತ್ತು ಊಟ ಮಾತ್ರ, ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಾಗಿತ್ತು. ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಅಷ್ಟೇ ಟೇಸ್ಟ್ ನೋಡ್ದಿರೋ ಅಡುಗೆ ಮಾಡಿದ್ದು, ಎಷ್ಟು ಚೆನ್ನಾಗಾಗಿತ್ತು ಅಂತ ಇವತ್ತು ಹಂಗೆ ಆಗಿತ್ತು.
ಈ ಎಲ್ಲಂಗೂ ಎಲ್ಲರೂ ತ ಏನಾದರೂ ತಗೊಂಡೋಗಿ ತಗೊಂಡೋಗಿ ಅಂತ ನಮ್ಮತ್ತೆ ಹಿಂಸೆ ಮಾಡ್ತಿದ್ರು. ಒಂದೆರಡು ಒಬ್ಬಟ್ಟು ಮತ್ತು ಒಬ್ಬಟ್ಟಿನ ಸಾಂಬಾರನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಬಾಟಲ್ಗೆ ಹಾಕೊಂಡು ತಗೊಂಬಂದಿದ್ದೆ ನಾನೂ. ಇನ್ನು ಇವರು ಕೂಡ ಹೊರಟರು. ಇವ್ರು ಬೆಂಗ್ಳೂರಿಗೆ ಹೋಗ್ಬೇಕಿತ್ತು, ನಾವು ಮೈಸೂರಿಗೆ ಹೋಗ್ಬೇಕಿತ್ತು. ಸೊ ಕೊರಟಗೆರೆವರೆಗೂ ಬಿಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಜೊತೆಲೇ ಹೊರಟ್ವಿ. ಕೊರಟಗೆರೆಯಲ್ಲಿ ನಾವು ಇಳ್ಕೊಂಡು ಅಲ್ಲಿ ನಾವು ಬಸ್ಗೆ ಹೊರಟ್ವಿ. ಮೈಸೂರಿಗೆ ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ತುಮಕೂರ್ಗೆ ಹೋಗಿ ತುಮಕೂರಿಂದ ಮೈಸೂರಿಗೆ ಹೊರಟ್ವಿ ನಾವು. ಎಲ್ರಿಗೂ ಸಾಕಾಗಿತ್ತು, ಎಲ್ರಿಗೂ ನಿದ್ದೆ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಮಕ್ಕಳೆಲ್ಲ ಆಕಳಿಸ್ತಾ ಇದ್ವು. ನಮ್ಮ ಲೇಪಿನೂ ಅಷ್ಟೇ ಮಲಿಕಂಡ್ಲಾ ಮಲಿಕಂಡ್ಲಾ ಅಂತ ಕೇಳ್ತಾನೆ. ನನ್ನನ್ನೇ ಅವ್ನು ಕೇಳೋದು. ನಾನು ಯಾವಾಗ ನಾವು ಈಗ ಒಂದು ಬಸ್ ಹತ್ಕೊಂಡ್ರೆ ಒಂದು ಮೂ ಎರಡು ಅವರ್ ಮೂರು ಅವರ್ ಇಳಿಯಲ್ವಲ್ಲ, ಆ ಟೈಮ್ಗೆ ಆ ಬಸ್ ಹತ್ತಿದಾಗ ನಾನು ಅವನ್ನ ಮಲಗಿಸೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಮಗುನೂ ಆರಾಮಾಗಿ ಮಲಗುತ್ತೆ. ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ಇನ್ನು ಒಂದು ಬಸ್ ಚೇಂಜ್ ಮಾಡಬೇಕು ಅಂದಾಗ ಇಳಿದ್ರೆ ಪಾಪ ಅವಕ್ಕೂ ನಿದ್ದೆ ಅಷ್ಟು ಅರ್ದಿರಲ್ಲ, ಮತ್ತೆ ಮತ್ತೆ ನಿದ್ದೆ ಮಾಡಬೇಕು, ತೂಗುಡ್ಸಿ ಬೀಳ್ತಾ ಇರ್ತವೆ. ಇನ್ನು ನಾವು ಲಗೇಜ್ ಎತ್ಕೊಂಡು ಮಗುನೂ ಎತ್ಕೊಂಡು ಇನ್ನೊಂದು ಬಸ್ ಚೇಂಜ್ ಮಾಡುವಾಗ ನಮಗೂ ಸಾಕಾಗ್ಬಿಡುತ್ತೆ. ಅದಕ್ಕೆ ಅದೊಂದು ರೂಢಿ ಮಾಡಿಬಿಟ್ಟಿದ್ದೀನಿ, ನೀನೇನಾದರೂ ನಿದ್ದೆ ಮಾಡ್ತೀನಿ ಅಂದರೆ ಕಂಡಕ್ಟ್ರು ಬಂದು ಎಬ್ಬಿಸ್ಬಿಡ್ತಾರೆ, ಇಳಿಸ್ಬಿಡ್ತಾರೆ ನಮ್ಮನ್ನು, ನಿದ್ದೆ ಮಾಡೋಕ್ಕೆ ಬಂದಿದ್ಯಾ ನೀನು ಅಂತ. ನೋಡಿಲ್ಲ ಯಾರೂ ನಿದ್ದೆನೇ ಮಾಡ್ತಿಲ್ಲ ಅಂತ, ಯಾರು ನಿದ್ದೆ ಮಾಡ್ತಿರಲ್ವೋ ಆ ಕಡೆಗೆ ತೋರಿಸ್ತೀನಿ ಹಂಗೂ ಕೇಳ್ತಾ ಇದ್ದ ಪಾಪ. ಅದಕ್ಕೂ ನಿದ್ದೆ ಬಂದ್ಬಿಟ್ಟಿತ್ತು, ಹಂಗೂ ಲೈಟಾಗಿ ನಿದ್ದೆ ಹೊಡೆದ. ಬಟ್ ಅಲ್ಲಿ ಕೊರಟಗೆರೆಯಲ್ಲಿ ಬಸ್ ಹತ್ತುವಾಗ ಎದ್ಬಿಡ್ತು ಮಗು. ಅಲ್ಲಿಂದ ನಾವು ಬಸ್ಗೆ ಹೊರಟ್ವಿ, ಸಿವಿಲ್ ಬಸ್ಗೆ. ಅಲ್ಲಿ ಅಂದರೆ ಸಿವಿಲ್ ಬಸ್ಗಳೆಲ್ಲ ತುಂಬ ಫಾಸ್ಟಾಗಿ ಹೋಗ್ತಾರೆ. ಸಿವಿಲ್ ಬಸ್ಸು ಅಂತ ಗೌರ್ಮೆಂಟ್ ಬಸ್ಸು ಅನ್ನೋಂಗಿಲ್ಲ. ಕೊರಟಗೆರೆಯಿಂದ ಮಧುಗಿರಿ ಟು ತುಮಕೂರು ತುಂಬಾ ಬೇಗ ಬೇಗ ಬರ್ತವೆ. ರೋಡು ಕೂಡ ಚೆನ್ನಾಗಿದೆಯಲ್ವ, ಹಂಗಾಗಿ ಸೊ ನಾವು ಯಾವ ಬಸ್ ಸಿಕ್ಕಿದ್ರು ಅದಕ್ಕೆ ಜೈ ಅಂದ್ಬಿಡ್ತೀವಿ. ಅಲ್ಲಿಂದ ಬಂದು ಬಸ್ ಚೇಂಜ್ ಮಾಡ್ಕೊಂಡು ಮೈಸೂರಿಗೆ ಹೊರಟ್ವಿ. ಇಲ್ಲೂ ಕೂಡ ಸೀಟು ಇರಲಿಲ್ಲ. ಎಲ್ಲರೂ ಹಿಂಗೆ ನಮ್ಮಂಗೆ ಹಬ್ಗಳ್ಗೆ ಹೋಗೋರು ಬರೋರೆಲ್ಲ ಕೂತ್ಕೊಂಡ್ಬಿಟ್ಟಿದ್ರು ಹೋಗಿ ಮೊದಲೇ. ಇನ್ನು ನಾವು ಕೂಡ ಮೈಸೂರು ರೀಚ್ ಆದ್ವಿ. ರೀಚ್ ಆದಮೇಲೆ ನಾವು ಒಂಬತ್ತುವರೆ ಆಗಿತ್ತು. ಸೊ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು
ಹೋಟೆಲ್ಗೆ ಹೋಗಿ ಊಟ ತಿನ್ಬಿಡೋಣ, ಹೊಟ್ಟೆ ಹಸ್ವಾಗ್ತಾಯಿದೆ, ಮನೆಗೆ ಹೋಗಿ ಮಾಡೋಕ್ಕೆ ಶಕ್ತಿ ಇಲ್ಲ. ಏಕೆಂದರೆ ಬೆಳಗ್ಗೆನೂ ಬೇಗ ಎದ್ದಿದ್ದೀವಿ, ಕೆಲಸ ಎಲ್ಲ ಮಾಡಿ ಸಾಕಾಗಿದ್ವಿ, ಮತ್ತು ನೈಟು ಲೇಟಾಗಿ ಮಲಗಿದ್ವಲ್ವ. ಸೊ ನಿದ್ದೆ ಯಾಕೋ ಸರೋಗ್ತಿರ್ಲಿಲ್ಲ. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಊಟ ಮಾಡೋದಕ್ಕೂ, ಅಂದರೆ ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿದಾಗಲೂ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ, ಹೊಟ್ಟೆ ತುಂಬ. ಹಂಗಾಗಿ ತಿನ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಲೇಪ ನಂಗೆ ಪನ್ನೀರಲ್ಲಿ ಏನಾದರೂ ಕೊಡಿಸು ಅಂತ ಹೇಳ್ದ. ಸೊ ಹಂಗಾಗಿ ಒಂದು ಚಪಾತಿ ಮತ್ತು ಕುಲ್ಚಾ ಎಲ್ಲ ತೊಗೊಂಡು ಪನ್ನೀರ್
ಪನ್ನೀರ್ ಬಟರ್ ಮಸಾಲ ತೊಗೊಂಡ್ವಿ. ಸೊ ಯಾಕೋ ಟೇಸ್ಟ್ ಅಷ್ಟು ಕಷ್ಟಾಗೇ ಇತ್ತು, ಬೇರೆ ಎಲ್ಲ ಚೆನ್ನಾಗಿರುತ್ತೆ, ಅದು ಯಾಕೋ ಟೇಸ್ಟು ಲಾಸ್ಟಲ್ವ ಒಂಬತ್ತುವರೆಗೆ ಹೋದ್ವಿ ಅಂತಲೇ ಏನೋ ಅದು ಹೆಂಗೆ ಮಾಡಿಕೊಟ್ರೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಲೇಬೇಡಿ. Take care, bye, thank you for watching.